ಸ್ಟಾರ್ಟ್ ಆಯ್ತಾ? ಬಂಧುಗಳೇ ನಮಸ್ಕಾರ. ನನ್ನ ಹೆಸರು ವೇಣುಗೋಪಾಲ್, KRS ಪಕ್ಷದ ದಕ್ಷಿಣ ಕನ್ನಡ ಜಿಲ್ಲಾ ಅಧ್ಯಕ್ಷ. ಇಂದು ಬೆಳ್ಳಾರೆ ಗ್ರಾಮ ಪಂಚಾಯತಿಗೆ ಬಂದಿರುವ ಉದ್ದೇಶ, ನೆಲ್ಯಮಜಲು ಎಂಬ ಗ್ರಾಮದಲ್ಲಿ ರಸ್ತೆಯನ್ನು ಒಬ್ಬ ವ್ಯಕ್ತಿ ಅತಿಕ್ರಮವಾಗಿ ಬೇಲಿ ಹಾಕಿ ಅದನ್ನು ಒತ್ತುವರಿ ಮಾಡಿಕೊಂಡಿದ್ದಾರೆ. ಅದ್ರ ಬಗ್ಗೆ ನಾವು ಈ ಬೆಳ್ಳಾರೆ ಗ್ರಾಮ ಪಂಚಾಯತಿಯಲ್ಲಿ PDO ಅವರಿಗೆ ದೂರು ಕೊಡಲಿಕ್ಕೆ ಬಂದಿದ್ದೇವೆ. ಈಗ ಒಳಗಡೆ ಹೋಗ್ತಾ ಇದ್ದೇವೆ. ಏನಾಗುತ್ತೆ ನೋಡಬೇಕು, ಬೇಕು ಕಂಟಿನ್ಯೂ ಮಾಡಿ. ಲೈವ್ ಕಾಣಬೇಕಲ್ಲ.
ನೆಲ್ಯಮಜಲು.
ನಮಸ್ಕಾರ, ನಾವು KRS ಪಾರ್ಟಿಯಿಂದ ಬರ್ತಾ ಇದ್ದೀವಿ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ. ನೆಲ್ಯಮಜಲು ಎಂಬ ಗ್ರಾಮದಲ್ಲಿ CC road, ಆ ರೋಡಲ್ಲಿ ಒಬ್ಬರು ರಶೀದ್ ಅನ್ನುವರು ರೋಡನ್ನು ಅತಿಕ್ರಮಣ ಮಾಡ್ಕೊಂಡಿದ್ದಾರೆ, ಅಂದರೆ ಒತ್ತುವರಿ ಮಾಡ್ಕೊಂಡಿದ್ದಾರೆ.
ಪಂಚಾಯತ್ ಜಾಗವನ್ನು ಬೇಲಿ ಹಾಕಿ
ಸಾರ್ವಜನಿಕ ಜಾಗ ಅದು.
ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ರಶೀದ್ ಎಂಬವರ?
ರಶೀದ್.
ಕಾರ್ದ
ಹಾಂ.
ಅತಿಕ್ರಮಣ ಮಾಡ್ಕೊಂಡಿದ್ದಾರೆ. ನೀವು ಆದಷ್ಟು ಬೇಗ ಅದನ್ನು ತೆರವುಗೊಳಿಸಬೇಕು. ಅದಕ್ಕೆ ಸಂಬಂಧಪಟ್ಟಂತ ಅರ್ಜಿಯನ್ನು ನಾವು ಕೊಡ್ತಾ ಇದ್ದೀವಿ.
ಇದನ್ನು ಮುಂದೆ ಕೊಟ್ಟಿದ್ರ ಅಣ್ಣ ನೀವು?
ಇಲ್ಲ ಇಲ್ಲ, ಕೊಡಲಿಲ್ಲ.
ಸರ್, ಅದು ಯಾಕೆಂದ್ರೆ ಒಂದ್ ಸೈಡ್ ಅಲ್ಲಿ ಸಣ್ಣದೊಂದು ತೋಡಿದೆ ಸರ್.
ಅದೇ ನಮ್ಮ
ಒಂದೇ ನಿಮಿಷ.
ಕರ್ವ್ ಏರಿಯಾ.
ಆಗೊಂದು ಅಶ್ರಫ್ ಅಂತ ಅದು ಬೇರೆ.
ಹಾ ಸರ್. ಹಾ.
ಮೇಲೆ ಮಜಲಲ್ಲಿ ಅಶ್ರಫ್ ಅಂತ ಇಲ್ಲಿ ಆಗೊಂದು ಅದು ಬಂತದ.
ಅಶ್ರಫ್ ಇದು ಇಲ್ಲಿ ಮನೆ, ಇಲ್ಲಿ ಈ ಕಡೆ CC road ಆಗಿದೆ ಅಲ್ವಾ ಅಲ್ಲಿ.
ಆಗೊಂದು ನಂಗೆ ಇದು ಮಾಡಿದ್ರು ಅಲ್ಲಿ ಟರ್ನಲ್ಲಿ ಅವರು ಗಿಡ ನೆಟ್ಟಿದ್ದಾರೆ.
ಹಾ, correct. ಹಾ, correct. ಅದು
ಈಗ ನೀವು ಬರುವ ಒಂದು 2 ಗಂಟೆ ಮುಂದೆ ಬಂದು ಇದು ಮಾಡಿದ್ರು ಅಷ್ಟೇ.
ಹೌದಾ?
ಹಾ. ಯಾರು ಯಾರು ಗೊತ್ತುಂಟಾ?
ನಾನು ಇವಾಗ ಸರ್ ನಿಮಗೆ ತೋರಿಸಿದ. ಅದೇ ಸ್ಪಾಟ್ ಇವರು.
ಇವರು ಯಾವ್ದು ಗೊತ್ತುಂಟಾ?
ನಿಮಗೆ ವಿಷಯ ಗೊತ್ತಿದೆ.
ಈಗ ಬಂದದಷ್ಟೇ, 2 ಗಂಟೆ ಮುಂದೆ.
ಇದಕ್ಕಿಂತ ಮುಂಚೆ ವಿಷಯ ಈಗ ಮಾತ್ರ ಗೊತ್ತಾಯ್ತು.
ಬರ್ಲಿಲ್ಲ, ಇವತ್ತು ಬಂದದ್ದು. ಇವತ್ತು ಬಂದದ್ದು. ಅದೇ ಎಂತ ವಿಚಾರ ಅಂತ ಹೇಳಿದ್ರೆ, ಇವರು ಅವರ ಹೆಸರೆಂತ ಇದು LIC ಅಲ್ಲಿ ಎಲ್ಲ ಇದ್ದಾರೆ.
LIC ಅವರಾ? ಹಾಂ ಹಾಂ.
LIC ಅವರ ವೇಲು ಮೋಹನ್.
ಹಾಂ, ವೇಣುಮೋಹನ್ ಅದೇ.
ಈಗ ಬಂದು ಕೊಟ್ರು. ಈಗ ಬಂದಂದ್ರೆ ಕೊಡ್ಲಿಲ್ಲ, ಬಾಯಿದೆರೆಯಲ್ಲಿ ಹಾಕಿ ಕೊಟ್ಟು ಹೋದ್ರು.
ಹಾಂ ಹಾಂ.
ನಾನು ಹೇಳಿದೆ, ನೀವು ಒಂದು ಇದು ರೈಟಿಂಗ್ ಕೊಡಿ, ನಾನು ಒಂದು ಪರಿಶೀಲಿಸ್ತೇನೆ ಅಂತ.
ಹೌದು, correct. ಹೌದು.
ಎಲೆಕ್ಷನ್ ನಡೀತಾ
ಕರೆಕ್ಟ್ ಕರೆಕ್ಟ್.
ಒಂದ್ ಸೈಡಿಂದ
ಅದು ಎಲ್ಲರಿಗೂ ತೊಂದರೆ ಆಗ್ತದೆ ಸರ್.
ಹ್ಮ್
ನನ್ನ ಗಾಡಿಯಲ್ಲಿ
ಅವರು ಬೇಲಿ ಹಾಕಿದ್ದಾರೆ ಸರ್.
ಹ್ಮ್
ನೆಕ್ಸ್ಟ್ ರೋಡ್, ನೆಕ್ಸ್ಟ್ ಅದರ ತೋಡು ಇದೆ ಅದರ ಸೈಡಲ್ಲಿ.
ಓದಿ ಓದಿ ಓದಿ.
ಚಂದ್ರಣ್ಣನಿಗೆ ಲಾಸ್ಟ್ ಅಧ್ಯಕ್ಷರಿದ್ದಾರಲ್ಲ ಸರ್, ಅವರಿಗೂ ಇನ್ಫಾರ್ಮ್ ಮಾಡಿದ್ದೀನಿ.
ಹ್ಮ್ ಅಲ್ಲ ಅಲ್ಲ, ನನ್ನ ಗಮನಕ್ಕೆ ಬರಲಿ. ನಾನು ಇಲ್ಲಿ ಪ್ರಭಾರ ಆಗಿರುದು ಎರಡು ರೆಗ್ಯುಲರ್.
ಇಲ್ಲ ಇಲ್ಲ ಅಲ್ಲ, ಇಲ್ಲ ಕರೆಕ್ಟ್ ಗೊತ್ತಾಯ್ತು ಸರ್, ಹೌದು ಕರೆಕ್ಟ್.
ನೀವೀಗ ಫಸ್ಟ್ ಕೊಡ್ತಾ ಇರೋದು ನನಗೆ.
ಅಲ್ಲ, ಅವರಿಗೆ ನಾನು ಆಲ್ರೆಡಿ 2-3 ಸಲ ಇನ್ಫಾರ್ಮ್ ಮಾಡಿದ್ದೀನಿ. ಯಾಕಂದರೆ ಅವರು ನಮ್ಮ ಮೆಂಬರ್, ಅವರು ನಮ್ಮ ವಾರ್ಡ್ ಮೆಂಬರ್, ಅವರು ಅಧ್ಯಕ್ಷರು ಆಗಿದ್ರು.
ಹ್ಮ್ ಹ್ಮ್
ಅವರು ಅವ್ರನ್ನ ಕರೆದು ತೋರಿಸಿದ್ದೀನಿ ಅವರಿಗೆ ನಾನು. ಮೊನ್ನೆ ಕೂಡ ಬಂದಿದ್ದಾರೆ 2 days back. ಅದು CC road sanction ಆಗಿತ್ತು ಸರ್, ಅದೇ ಸ್ಪಾಟಲ್ಲಿ ಕೂಡ.
ಹ್ಮ್
ನೆಕ್ಸ್ಟ್ ವೀಕ್ ಮಾಡ್ತೀನಿ ಅಂತ ಹೇಳಿದ್ದಾರೆ ಅವರು.
ಕಾಂಟ್ರಾಕ್ಟ್ರಾ?
ಹಾಂ, ಕಾಂಟ್ರಾಕ್ಟರ್ ಬಂದಿದ್ದರು. ಆಗ ಇವರು CC road ಮಾಡುವಾಗ ಮುಂಚೆನೇ ನಾವು ಅದನ್ನು ಕರೆಕ್ಟಾಗಿ ಮಾಡಿ ಮುಂದಕ್ಕೆ ಸಮಸ್ಯೆ ಆಗೋದು ಬೇಡಲ್ಲ ಸರ್. ಮತ್ತು ನಾವು ನದಿಗೆ
ಅಲ್ಲ, ಸ್ವಲ್ಪ ಅಗಲ ಮಾಡಿಕೊಳ್ಳೋದು ಒಳ್ಳೇದು, ಒತ್ತುವರಿ ಇದ್ರೆ ತೆರವುಗೊಳಿಸ್ಬೋದು.
ಹಾಂ ಅದು ನೀವೇ ಸರ್ ಬಂದು ತೆರವುಗೊಳಿಸಿ. ಅವರು ಈಗ ತೆಂಗಿನ ಮರ ಬಿಟ್ಟಿದ್ದಾರೆ.
ಅಲ್ಲ, ಅವರೇ ಬರ್ತಾರೆ, ಅದಕ್ಕೆ ನಿಮಗೂ ಸಂಬಂಧ ಇಲ್ಲ.
ಇಲ್ಲ ಇಲ್ಲ,
ಅವರು ಅಧಿಕಾರಿ, PDO ಅಧಿಕಾರಿ ಅವರೇ ಬರ್ತಾರೆ, ಅವರೇ ತೆರವುಗೊಳಿಸ್ತಾರೆ.
ಅದೇ ಸರ್ ಅವರೇ, ಅದೇ ಸರ್,
ಮುಂದೆ ನಿಂತು ಅದನ್ನ ಎಷ್ಟು ಜಾಗ ಅತಿಕ್ರಮಣ ಮಾಡ್ಕೊಂಡಿದ್ದಾರೆ, ಅದಕ್ಕಿಂತ ಸಾರ್ವಜನಿಕ ಜಾಗ ಅದು.
ಹೌದು ಸರ್, ಹೌದು ಸರ್, ಹೌದು ಕರೆಕ್ಟ್ ಸರ್.
ಯಾರಪ್ಪನ ಸೊತ್ತು ಅಲ್ಲ, ನಮ್ಮಪ್ಪನ ಸೊತ್ತು ಅಲ್ಲ, ನಿಮ್ಮಪ್ಪನ ಸೊತ್ತು ಅಲ್ಲ, ಅದು ಸಾರ್ವಜನಿಕ ಜಾಗ. ಅವ್ರು ಬಂದ ಅಧಿಕಾರ ಕೆಲಸ ಮಾಡಲೇಬೇಕು.
ಹಾಂ ಸರ್,
ರಶೀದ್
ಈ ಸ್ಪಾಟ್ ಸರ್
ಯಾವುದು?
ಅಶ್ರಫ್ ಅವರದ್ದು ಇದಲ್ಲ ಸರ್, ಇದು ನೋಡಿ ಸರ್, ಇದು ಕಂಪೌಂಡ್ ಇರೋದು ಒಳಗಡೆ. ಇವರು ಈ ಕಡೆ ಅಡಿಕೆ ಮರ ಮಾಡಿಬಿಟ್ಟು ಇದನ್ನು ಈ ಥರ ಕಟ್ಟಿದ್ದಾರೆ ನೋಡಿ.
ಬೇರೆ. ಹ್ಮ್ ಹ್ಮ್
ಇದು ರೋಡ್ ಇದೆ ಇಲ್ಲಿ. ಈ ಕಡೆ ಎರಡು ಗಾಡಿ ಬಂದರೆ ಪಾಸ್ ಆಗೋದಿಲ್ಲ ಸರ್.
ನೀವು ಹೇಳುದು ಇಲ್ಲಿ ಇದನ್ನು ಈಗ ಇದು ಮಾಡಬೇಕು ಅಂತ.
ಹಾಂ ತೆರವು ಅವರು ಈಗ ಅವ್ರು ಹೇಳಿದಾರಲ್ಲ ಅದೇ ಸ್ಪಾಟ್ ಸರ್, ಇದೇ ಸ್ಪಾಟ್ ಇಲ್ಲಿ.
ಹಾ, ಅಲ್ಲಿ ಕರೆಂಟ್ ಲೈನ್ ಹೋಗಿದಾ?
ಹಾಂ ಹಾಂ, ಕರೆಂಟ್ ಲೈನ್ ಮೇಲಿಂದ ಹೋಗಿದೆ ಸರ್.
ಕರೆಂಟ್ ಲೈನ್ ಅಲ್ಲಲ್ಲ, ಇಲ್ಲೇ ಕಂಬ ಉಂಟಾ?
ಇಲ್ಲೊಂದು ಕಂಬ ಒಂದಿದೆ. ಹಾಂ, ಸೈಡಿಗೆ ಒಂದು ಕಂಬ ಇದೆ.
ಕಂಬ ಇದ್ರೆ ಅವ್ರಿಗೆ ಮೆಸ್ಕಾಂ ಹತ್ರ ಹೇಳ್ಬೇಕಷ್ಟೆ.
ಹ್ಞೂ
ಅಲ್ಲ ಸರ್, ಅಲ್ಲಿ ಇರೋದೇ ಜಾಗ ಹತ್ತಡಿ ಇದೆ, ಒಂದು ಕಡೆಗೆ ನದಿ ಹೊಳೆ ಇದೆ,
ಹೌದು.
ಆಚೆ
ಹಾಂ, ಇದು ಇದಲ್ಲ, ಇದು
ಈ ಕಡೆಗೆ ಮನೆ.
ಮನೆ ಇದೆ,
ಅವರು ಮನೆಯವ್ರು ಏನ್ ಮಾಡಿದ್ದಾರೆ, ರಶೀದ್ ಅನ್ನೋರು ಸ್ವಲ್ಪ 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 ಜಾಗನ ಒತ್ತುವರಿ ಮಾಡ್ಕೊಂತ ಬರ್ತಿದ್ದಾರೆ.
ಬೇಲಿಯನ್ನು ಈಚೆ ಹಾಕ್ತಾ ಬರ್ತಾರೆ.
Yes yes
ಹೌದು,
ಒಂದು ಗಾಡಿ ಪಾಸ್ ಆಗ್ಲಿಕ್ಕೂ ಆಗೋದಿಲ್ಲ, ಆಚೆಯಿಂದ ಗಾಡಿ ಬರ್ಲಿಕ್ಕೂ ಆಗೋದಿಲ್ಲ. ಏನಾದರೂ ಆಜು ಬಾಜು ಒಂದೇ ಗಾಡಿ ಬಂದ್ರೆ ಹೊಲದಲ್ಲಿ ಬೀಳ್ತಾರೆ ಅವರು, ಅಲ್ವಾ?
ಒಂದ ಅಲ್ಲಿ ಸ್ಟಾಪ್ ಮಾಡಿ ಮತ್ತೆ ಸೈನ್ ಕೊಟ್ಟ ಮೇಲೆ ಹೋಗ್ಬೇಕು.
ಹಾ, ಬರ್ಬೇಕು. ಬಟ್ ಇವ್ರು ಯಾಕೆ ಅದನ್ನ ಅತಿಕ್ರಮಣ ಮಾಡ್ಕೊಂಡು ಒತ್ತುವರಿ ಮಾಡ್ಕೊಂಡ್ರು ಅಂತ ಗೊತ್ತಿಲ್ಲ.
ಇಲ್ಲಿ ನೋಡಿ ಸರ್, ಸರ್
ಬೈ ಚಾನ್ಸ್ ಅದು ನಿಮ್ಮನ್ನ ಗಮನಕ್ಕೆ ಗೊತ್ತಿದ್ದು ಕೆಲಸ ಮಾಡ್ಲಿಲ್ವಾ?
ಅಲ್ಲ ಅಲ್ಲ, ನನ್ನ ಗಮನಕ್ಕೆ ಬರಲಿ, ಅವರು ಹೇಳ್ತಾರೆ ಅಲ್ಲಿ.
ಅದು ಸ್ಪಾಟ್. ಹಾಂ, ಇಲ್ಲ ಇಲ್ಲ ಸರ್, ನಾವು ಅಧ್ಯಕ್ಷರಿಗೆ ನಾವು ಹೇಳಿದ್ದೀವಿ ಸರ್.
ನನ್ನಂತೆ ಕೊಡ್ಲಿಲ್ಲ ನೀವು.
ಅಲ್ಲ ಸರ್, ಅದು ಒಬ್ರು ಹೇಳ್ಬೇಕು ಅಂತಲ್ಲ, ನಾವು ಪ್ರತಿ ಹಳ್ಳಿಗೂ ವಿಸಿಟ್ ಮಾಡ್ತಾ ಇರಬೇಕು. ಒಂದು ಪಂಚಾಯತ್ ಅಧಿಕಾರಿ ಅಂದಮೇಲೆ ಪ್ರತಿ ಹಳ್ಳಿಗೂ ವಿಸಿಟ್ ಮಾಡ್ತಾ ಇರ್ಬೇಕು. ನೋಡಿ, ನಮ್ಮ ಪೂರ್ವಿಕರ ಕಾಲದಲ್ಲಿ ಹೇಗಿತ್ತು ಅಂದ್ರೆ, ಒಂದು ಗ್ರಾಮಕ್ಕೆ ಒಂದು ಗ್ರಾಮ ದೇವತೆ ಅಂತ ಒಂದು ದೇವತೆ ಇರ್ತಾ ಇದ್ರು, ಆಯ್ತಾ? ಅಲ್ಲಿಂದ ಹಿಡಿದು ಪ್ರತಿ ಹಳ್ಳಿಯಲ್ಲೂ ಪ್ರತಿ ಮನೆಯಲ್ಲೂ ಏನೇನಿದೆ, ಆ ಮನೆಯಲ್ಲಿ ಎಷ್ಟು ಜನಸಂಖ್ಯೆ ಇದೆ, ಹೆಂಗಸರೆಷ್ಟು, ಗಂಡಸರೆಷ್ಟು, ಜಾನುವಾರು ಎಷ್ಟಿದೆ, ದನ ಕರು ಎಷ್ಟಿದೆ, ಎತ್ತಿನ ಗಾಡಿ ಎಷ್ಟಿದೆ, ಈ ರೀತಿ ಎಲ್ಲ ಶಾನ್ಭೋಗ್ರು ಅಂತ ಅದನ್ನೆಲ್ಲ ಬರ್ಕೊಂತ ಇದ್ರು, ರಿಜಿಸ್ಟರ್ ಮಾಡ್ತಾ ಇದ್ರು. ತಾಲೂಕು ಆಫೀಸಲ್ಲಿ ಇರ್ತಾ ಇತ್ತು, ಜಿಲ್ಲಾ ಆಫೀಸಲ್ಲಿ ಇರ್ತಾ ಇತ್ತು. ಈಗ ನಾವು ವ್ಯವಸ್ಥೆನೇ ಹೋಗ್ಬಿಟ್ಟಿದೆ ಬಿಡಿ. ನಮ್ಮ ಎಂದೊಂದು ದುರಾಡಳಿತ ಅಂದ್ರೆ ನಮ್ಮ ದುರ್ವ್ಯವಸ್ಥೆನೇ ಅದು, ಆ ವ್ಯವಸ್ಥೆನೇ ಇಲ್ಲ ಈಗ.
ನೋಡ, ನಾನು ಇದನ್ನು ಪರಿಶೀಲಿಸ್ತೇನೆ, ಆಯ್ತಾ?
ಆದಷ್ಟು ಬೇಗ ನೀವು ಅದನ್ನು ಒಂದು ವಾರದಲ್ಲಿ, ತುಂಬಾ ಅತಿ ಸಮಯ ಬೇಡ, ಒಂದು ವಾರದಲ್ಲಿ ಮುಗಿಸ್ಕೊಡ್ಬೇಕು.
ಮಾಡಿ ಆಯ್ತು. ನಿಮ್ಮ ನಂಬರ್ ಕೊಡಿ, ನಾನು ನಿಮಗೆ ಫೋನ್ ಮಾಡಿ
ಹಾಂ
ಅದ್ರ ನಂಬರು ಇದೆಲ್ಲ ಬರ್ಕೊಳ್ಳಿ, ನೀವು
ನೀವು ಬರೀರಿ.
ಹಾಂ
ನಂಬರ್ ಹೇಳಿ.
ಅಲ್ಲ ಬೇಡ, ನೀವು ಹೇಳಿ ಬರ್ಕೊಳ್ತೇನೆ.
ಹಾಂ, 97411
411 60 558.
60558 8 Naveen ಅಂತ.
ಅಲ್ಲ, ನಾನು ಫೋನ್ ಮಾಡಿ ಬರ್ತೇನೆ ಆಯ್ತಾ? ಅವರಿಗೆ ಮತ್ತೆ
ಅದು ಸರ್ ನಿಮಗೆ ಒಂದು ವಾರ ಗಡುವಿರುತ್ತೆ. ಮತ್ತೆ ನಾವು ನಿಮ್ಮ ಮೇಲೆ ನಾವು ಲೋಕಾಯುಕ್ತರಿಗೆ ಕೊಡಬೇಕಾಗುತ್ತೆ ಕಂಪ್ಲೇಂಟ್. ಅಥವಾ ನೀವು ತೆರವುಗೊಳಿಸಿದ್ರೆ, ನೀವು ಯಾಕಂದರೆ ತೆರವುಗೊಳಿಸಿದ್ರೆ ನೀವು ಒಂದು ಪರ್ಫೆಕ್ಟ್ ಅಧಿಕಾರಿ ಮಾಡಿ ಕೆಲಸ ಮಾಡಿದ್ರೆ ಅಂತ, ಇಲ್ಲ ಅಂತ ನೀವು ಅದ್ರಲ್ಲಿ ಶಾಮೀಲಾಗಿದ್ದೀರಾ ಅಂತ ಹೇಳ್ಬಿಟ್ಟು ನಾವು ನೆಕ್ಸ್ಟ್ ಹೋಗೋದು ಲೋಕಾಯುಕ್ತರಿಗೆ.
ಅಲ್ಲ ಈಗ ಹಾಗೆಲ್ಲ ಇನ್ನೀಗ ನಾಳೆ ಅಂತ ಈಗ ಎಲೆಕ್ಷನ್ ಈಗ ಡಿಕ್ಲೇರ್ ಆದರೆ ಎಲೆಕ್ಷನ್ ಡ್ಯೂಟಿ ಸಹ ಹಾಕಿದ್ದಾರೆ.
ಅಲ್ಲ, ಎಲೆಕ್ಷನ್ ಡ್ಯೂಟಿ ಇರುತ್ತೆ, ಬಟ್ ಅದು ಜಸ್ಟ್ ನೀವು ಹೋಗಲ್ಲಿ ಮಾತಾಡಿ ಬೇಲಿ ತೆಗ್ಸಿ ಸಾಕಷ್ಟೇ.
ಹೌದೌದು, ಅಲ್ಲ ನಾನು ಹೋಗಿ ನೋಡ್ತೇನೆ ನೋಡುವ. ಸೋಮವಾರ ನಾನು ಬರ್ತೇನೆ, ಬಂದರೆ ಅಲ್ಲಿ ಒಂದು ಗಳಿಗೆ ಹೋಗಿ ಬಂದರೆ ಹೋಗಿ ಬರುವ.
ಅದು ಸಾರ್ವಜನಿಕರ ಜಾಗ ಅಲ್ವಾ, ಆದಷ್ಟು ಬೇಗ ನೀವು
ಆಯ್ತು. ಅಲ್ಲ ನೀವು ಹೇಳುದು ಕರೆಕ್ಟ್, ಸಾರ್ವಜನಿಕ ಇದಕ್ಕೆ ನಾವು ಸ್ಪಂದನೆ ಮಾಡಬೇಕು, ಅದಕ್ಕೆ ಹಾಗೆಲ್ಲ. ನನಗೆ ಬಂದದ್ದು ಮಾತ್ರ ನೀವು ಇವತ್ತೇ ಗಮನಕ್ಕೆ ಬಂದದ್ದು.
ಆದಷ್ಟು ಬೇಗ ನೀವು
ನಾನು ಅದಲ್ಲದೆ ಇಲ್ಲಿ ಅಲ್ಲಲ್ಲ ಹಾಗೆಲ್ಲ ಸರ್, ಅಲ್ಲ ನೀವು ಹೇಳೋದು ಕರೆಕ್ಟ್, ಅಲ್ಲಲ್ಲ
ಅಲ್ಲ ಅಲ್ಲ ಸರ್, ಇನ್ನೊಬ್ಬರು ಕೊಡಬೇಕು ಅಂತಲ್ಲ, ನೀವು ಸ್ಪಾಟ್ ವಿಸಿಟ್ ಈಗ ನೋಡಿ, ಒಂದು ಪ್ರತಿ ಹಳ್ಳಿಯಲ್ಲೂ ನಾವು ಹೇಳ್ತೀವಿ ನೋಡ್ಸ್ಕೊಳ್ಳಿ, ಪ್ರತಿ ಹಳ್ಳಿಯಲ್ಲೂ ನಾವು ವಿಸಿಟ್ ಮಾಡ್ತಾ ಇರಬೇಕು. ಪಂಚಾಯತ್ ಅಧಿಕಾರಿ ಅಂದ್ರೆ ಏನು?
ಹಾಗೆಲ್ಲ ಸರ್, ನೀವು ಹೇಳುದು ಕರೆಕ್ಟ್.
ಹ್ಮ್ ಹ್ಮ್
ನನಗಿಲ್ಲಿ ಚಾರ್ಜ್ ಅಂತ, ಇಲ್ಲಿ ರೆಗ್ಯುಲರ್ PDO ಇಲ್ಲ. 3 ದಿವಸ ಅಲ್ಲಿ, 3 ದಿವಸ ಕೊಡಿಯಾಲ.
ಎರಡೇ ಕಡೆ.
ಹಾಂ ಹಾಂ
ಸೆಕ್ರೆಟರಿ ಇದ್ದರೆ ಅವರು ಸಹ ಚಾರ್ಜ್, ಅಕೌಂಟೆಂಟ್ ಇದ್ದರೆ ಅವರೊಬ್ಬರು ಅಷ್ಟೇ ರೆಗ್ಯುಲರ್.
ಹ್ಮ್
ನಮಗೆ ಚಾರ್ಜ್ ಅಂತ ಅಂದ್ರೆ ಇಲ್ಲಿ PDO ಸಂಖ್ಯೆ ಕಡಿಮೆ ಇದೆ, ಒಬ್ಬೊಬ್ಬ ಪಂಚಾಯತಿ ಎರಡೆರಡು ಕೊಟ್ಟಿದ್ದಾರೆ. ಇದು ಮತ್ತೆ ದೊಡ್ಡ ಸಿಟಿ ಬೆಳ್ಳಾರೆ, ಅವರಿಗೆ ಗೊತ್ತುಂಟು. ಹಾಗೆ ಹಾಗೆ
ಮತ್ತು ಇದು ಅದು ಅಶ್ರಫ್ ಅವರದ್ದು ಹೇಳಿದ್ರಲ್ಲ ಸರ್, ಈಗ ಸ್ಪಾಟ್ ಅವ್ರು ಕಂಪ್ಲೇಂಟ್ ಕೊಟ್ಟಿದ್ದಾರೆ 2 3 ಅಲ್ಲಲ್ಲ ಅದೇ ಹೇಳಿದ್ದಾರೆ ಸರ್.
ಅಲ್ಲ ಕಂಪ್ಲೇಂಟ್ ಎಲ್ಲ ಬಂದು ನೋಡಿ ಅಂತ ಹೇಳಿದ್ರು ಅಷ್ಟೇ.
ಅದು ಇವರು ಅಧ್ಯಕ್ಷರ ಮನೆ ಮುಂದ್ಗಡೆ ಇರೋದು ಅದು. ಅದರ ವಿಷಯ ಇದೆ.
ಯಾವ
ಹಾಂ, ಇವರ ಮನೆ ಮುಂದ್ಗಡೆ ಇರೋದು, ಅವರು ಹೋಗ್ತಾನೆ ಇರೋದು, ಅದು ಅದೇ ಸ್ಪಾಟಲ್ಲಿ ಬರೋದು ಅವರು. ಅದೇ ಟರ್ನಲ್ಲಿ ಮನೆ ಟರ್ನಿಂದ ಹೊರಗಡೆ 100 ಮೀಟ್ರಲ್ಲಿ ಇರೋದು ಮನೆ. ಅವರು ಅದನ್ನು ನೋಡ್ಕೋಬೇಕು. ಅವರು ಕಣ್ಣಿಗೆ ಎದುರುಗಡೆ ಇದ್ದರೂ ಕೂಡ ಅವ್ರು ಮಾತಾಡೋದಿಲ್ಲಲ್ಲ, ಅದನ್ನು ನಾವು ಕೇಳ್ತಿರೋದು. ಯಾಕಂದರೆ ನ್ಯಾಯ ಎಲ್ಲರಿಗೂ ಒಂದೇ ಅಲ್ಲ ಸರ್. ಈಗ ಅಧ್ಯಕ್ಷರಾಗಲಿ ಯಾರಾಗಿರಲಿ, ಈಗ ಅದೊಬ್ಬರು ಪಂಚಾಯತ್ ಅಧ್ಯಕ್ಷರು ಅಂತ ಹೇಳಿದ ಮೇಲೆ ಅವರು ಅದನ್ನು ನೋಡ್ಕೊಂಡು ಅವರು ನಿಮಗೆ ಗಮನಕ್ಕೆ ತಂದು ಅದನ್ನು ಸರಿ ಮಾಡಿಸ್ಬೇಕಲ್ಲ. ಈಗ ಅವ್ರಿಗೆ ಮಾಡಲಿಕ್ಕಾಗಲ್ಲ, ನಿಮ್ಮ ಗಮನಕ್ಕೆ ತಂದು.
ಈಗ ಅರ್ಜಿ ಕೊಟ್ಟಿದ್ದೀವಿ, ಅಲ್ಲ ಅರ್ಜಿ ಕೊಟ್ಟಿದ್ದೀವಿ ನಾವು, ಒಂದು ವಾರದಲ್ಲಿ ಕೆಲಸ ಮುಗಿಸ್ಕೊಡ್ತಾರೆ.
ಹಾಂ ಸರ್, ಮುಗಿಸ್ಕೊಡ್ತೇನೆ.
ಮುಗಿಸ್ಕೊಟ್ಟಿಲ್ಲ ನಮ್ಗೆ ಹೇಳಿ ನೀವು, ನಾವು ಮುಂದಿನ ಕ್ರಮ ತಗೊಂತೀವಿ.
ಸರಿ ಸರ್, ಓಕೆ.
ಓಕೆನಾ? ಆಯ್ತು, ನಮಸ್ಕಾರ sir.
ಆಯ್ತು sir, okay
Sir, thank you, thank you sir.
Thank you, thank you.
ಆಯ್ತು.
End ಮಾಡಿ.